ಬೆಂಗಳೂರಿನ ಚಿಕ್ಕಪೇಟೆಯ ಒಂದು ಓಣಿಯಲ್ಲಿ ಮೊಬೈಲ್ ಅಂಗಡಿಯಲ್ಲಿ ಸಹಜವಾಗಿಯೇ ಹನುಮಾನ್ ಚಾಲೀಸ ಸಂಬಂಧಿಸಿದಂತೆ ಹಾಡು ಹಾಕಿದ್ದು, ಅಲ್ಲಿ ಅಕಸ್ಮಾತ್ತಾಗಿ ಮುಸಲ್ಮಾನ್ ಗೂಂಡಾಗಳು ದಾಳಿ ಮಾಡಿದ್ದು, ಅದನ್ನು ಬಚಾವ್ ಮಾಡುವ ಸಲುವಾಗಿ ಬೇರೆ ಬೇರೆ ಕಥೆ ಕಟ್ಟುತ್ತಾ ಇದ್ದಾರೆ ಎಂದು ಶ್ರೀರಾಮ ಸೇನೆಯ ಮುಖಂಡ ಪ್ರಮೋದ್ ಮುತಾಲಿಕ್ ಆರೋಪ ಮಾಡಿದರು. ನಗರದಲ್ಲಿಂದು ಸುದ್ದಿಗಾರರ ಜೊತೆಗೆ ಅವರು ಮಾತನಾಡಿದರು. ಈಗ ಮುಸ್ಲಿಮರ ರಂಜಾನ್ ಹಬ್ಬದಲ್ಲಿ ಹಿಂದುಗಳು ಪೂಜೆ ಮಾಡಬಾರದಾ, ಹಾಡು ಹಾಕಬಾರದಾ, ಇದು ಪಾಕಿಸ್ತಾನನಾ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಇಲ್ಲಿ ಬೇಕಾದ್ ಮಾಡುವುದು ಇಲ್ಲಿ ನಡೆಯಲ್ಲ. ಡಾಕ್ಟರ್ ಅಂಬೇಡ್ಕರ್ ಸಂವಿಧಾನ ಇದೆ, ಕಾನೂನು ಇದೆ, ಆ ಬದ್ಧತೆ ಬಿಟ್ಟು ನಡೆಯುವುದಿಲ್ಲ ಎಂದರು.
ಬೆಂಗಳೂರಿನ ಚಿಕ್ಕಪೇಟೆಯ ಒಂದು ಓಣಿಯೊಳಗೆ ಅವರು ಮೊಬೈಲ್ ಅಂಗಡಿಯಲ್ಲಿ ಸಹಜವಾಗಿ ಹನುಮಾನ್ ಚಾಲೀಸ ಸಂಬಂಧಪಟ್ಟಾಗೆ ಹಾಡನ್ನು ಹಾಕಿದ್ದಾರೆ. ಅಲ್ಲಿ ಆಕಸ್ಮಿಕವಾಗಿ ಮುಸ್ಲಿಂ ಗುಂಡಾಗಳು ಬಂದು ದಾಳಿ ಮಾಡಿದ್ದಾರೆ. ಅದನ್ನು ಬಚಾವ್ ಮಾಡೋ ಸಲುವಾಗಿ ಬೇರೆ ಬೇರೆ ಕಥೆಯನ್ನು ಕಟ್ಟುತ್ತಾ ಇದ್ದಾರೆ. ಈಗ ಮುಸ್ಲಿಮರ ರಂಜಾನ್ ಹಬ್ಬದಲ್ಲಿ ಹಿಂದೂಗಳು ಪೂಜೆನೆ ಮಾಡಬಾರ್ದ, ಹಿಂದೂಗಳು ಹಾಡೇ ಹಾಕಬಾರ್ದ? ಏನು ಪಾಕಿಸ್ತಾನ ಇದು? ಅಲ್ಲಿ ಆದರೆ ನೀವೇನು ಬೇಕಾದ್ ಮಾಡ್ಕೊಳ್ಳಿ, ಇಲ್ಲಿ ಏನು ಬೇಕಾದ್ ಮಾಡುವಂಥದ್ದು ಇಲ್ಲಿ ನಡೆಯೋಂಗಿಲ್ಲ. ಇಲ್ಲಿ ಡಾಕ್ಟರ್ ಅಂಬೇಡ್ಕರ್ ಸಂವಿಧಾನಬದ್ಧವಾದಂಥ ಕಾನೂನಿದೆ ಇಲ್ಲಿ. ಸೊ ಆ ಇದರಲ್ಲಿ ಬದ್ಧತೆಯಲ್ಲಿ ಇರೋದು ಬಿಟ್ಟು ಗುಂಡಾಗಿರಿ ಮಾಡಿದರೆ ನಡೆಯುವುದಿಲ್ಲ ಅಂತ ಅನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಈಗಾಗಲೇ ಅಲ್ಲಿ ಬಹಳ ದೊಡ್ಡ ಪ್ರೊಟೆಸ್ಟ್ ಆಗಿದೆ. ಸೊ ಹಾಗಾಗಿ ಇದನ್ನು ನಾನು ಖಂಡಿಸ್ತಾ ಇದ್ದೀನಿ, ವಿರೋಧಿಸ್ತಾ ಇದ್ದೀನಿ. ಅಷ್ಟೇ ಅಲ್ಲ, ಕಾಂಗ್ರೆಸ್ ಇದ್ದದ್ರಿಂದ ಇವರ ಆಟ ನಡೀತಾ ಇದೆ, ಇವರು ಬಾಲ ಬೀಸ್ತಾ ಇದ್ದಾರೆ. ಸೊ ಈ ರೀತಿಯ ಪ್ರವೃತ್ತಿಗೆ ಹಿಂದೂ ಸಮಾಜ ಸಿದ್ಧ ಆಗಿದೆ ಅಂತ ಅನ್ನುವಂಥದ್ದು ನಾನು ಹೇಳ್ತಾ ಇದ್ದೇನೆ, ಎಚ್ಚರಿಕೆ ಕೊಡ್ತಾ ಇದ್ದೀನಿ. ನಿಮ್ಮ ಪಾಡಿಗೆ ನೀವು ರಂಜಾನ್ ನಿಮ್ಮ ಹಬ್ಬಗಳನ್ನು ಆಚರಣೆ ಮಾಡ್ಕೊಳ್ಳಿ, ನಾವು ಯಾವುದೇ ರೀತಿಯ ತೊಂದರೆ ಕೊಟ್ಟಿಲ್ಲ. ಆದರೆ ನಮ್ಮ ಆಚರಣೆಗೆ ನೀವು ತೊಂದರೆ ಕೊಟ್ಟರೆ ಇನ್ನು ಮೇಲೆ ಬಿಡುವುದಿಲ್ಲ.
ಅಲ್ಲ ಸರ್, ಈ ರೀತಿ ಪ್ರಕರಣಗಳು ಪದೇ ಪದೇ ಮರುಕಳಿಸ್ತಾ ಇದಾವೆ ರಾಜ್ಯದಲ್ಲಿ, ಹಲ್ಲೆ ಮಾಡುವಂಥ ಪ್ರಕರಣಗಳು.
ಇದು ನಿರಂತರವಾಗಿ ನಡೀತೆ. ಹಾನಗಲ್ನಲ್ಲಿ ಈ ಬನ್ನಿ ಹಬ್ಬದಲ್ಲಿ ಪಲ್ಲಕ್ಕಿ ತಮ್ಮ ಓಣಿಯಲ್ಲಿ ಹೋಗಬಾರ್ದು ಅಂತ ಹೇಳಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಗಲಾಟೆಗಳನ್ನು ಮಾಡಿದರು. ಹೀಗೆ ಮೇಲಿಂದ ಮೇಲೆ ನಡೀತಾ ಇರುವಂತಹ ಈ ಪ್ರವೃತ್ತಿ ಕಾಂಗ್ರೆಸ್ ಹಿಂದೆ ಕುಮ್ಮಕ್ಕ ಮತ್ತು ಕಾಂಗ್ರೆಸ್ ನಾವು ಮುಸ್ಲಿಮರಿಂದ ಗೆದ್ದಿದ್ದೀವಿ ಅಂತ ಅನ್ನುವಂಥದ್ದೇನು ಸೊಕ್ಕು ಬಂದಿದೆಯಲ್ಲ, ಅದರ ಪರಿಣಾಮ ಇವತ್ತು ಈ ಗುಂಡಾಗಳ ಪ್ರವೃತ್ತಿ ನಡೀತಾ ಇದೆ. ಇದು ಬಹಳ ದಿನ ನಡೆಯುವುದಿಲ್ಲ. ನಾಳೆ 24ನೇ ತಾರೀಕು ಏನು ಲೋಕಸಭಾ ಚುನಾವಣೆ ಆಗತ್ತೆ, ಆನಂತರ ಎಲ್ಲದಕ್ಕೂ ಉತ್ತರ ಸಿಗುತ್ತೆ ಅಂತನ್ನುವಂಥದ್ದು ಹೇಳ್ತೀನಿ ನಾನು.
ಸರ್, ಈಗ ಮೋದಿ ಗೆಲ್ಲಿಸಿ ದೇಶ ಉಳಿಸಿ ಅಂತ ತಾವು ಅಭಿಯಾನ ಮಾಡ್ತಾ ಇದ್ರಿ. ಆದ್ರೆ ಒಂದ್ ಕಡೆ ಬಿಜೆಪಿಯಲ್ಲಿ ಟಿಕೆಟ್ ವಿಚಾರಕ್ಕೆ ಸಾಕಷ್ಟು ಅಸಮಾಧಾನ ಹೊರಹಾಕ್ತಾ ಇದ್ದಾರೆ ಸಾಕಷ್ಟು ಜನ ಮುಖಂಡರು.
ಕಳೆದ 2 ತಿಂಗಳಿಂದ ಶ್ರೀರಾಮ್ ಸೇನೆ ಸಂಘಟನೆ ನಾವು ಮೋದಿ ಗೆಲ್ಲಿಸಿ ಭಾರತ ಉಳಿಸಿ ಅಂತನ್ನುವಂಥದ್ದು ಅಭಿಯಾನವನ್ನು ಮಾಡ್ತಾ ಇದ್ದೀವಿ. ಚಿಕ್ಕೋಡಿಯಲ್ಲಿ ಸನ್ಮಾನ್ಯ ಶ್ರೀ ಈಶ್ವರಪ್ಪನವರು ಬಂದು ಉದ್ಘಾಟನೆ ಮಾಡಿ ಈಗಾಗಲೇ 12 ಕಡೆ ಕಾರ್ಯಕ್ರಮಗಳಾಗಿದ್ದಾವೆ. ಇದು 13ನೇ ಕಾರ್ಯಕ್ರಮ ಇದು. ಸೊ ನಾವು ನಮಗೆ ಮುಖ್ಯವಾಗಿ ಇವತ್ತು ಇಡೀ ದೇಶದ ಸುರಕ್ಷತೆ ದೃಷ್ಟಿಯಿಂದ, ಹಿಂದೂಗಳ ಭದ್ರತೆ ದೃಷ್ಟಿಯಿಂದ ನಮಗೆ ಮೋದಿ ನಾಯಕತ್ವ ಬೇಕು. ಸೊ ಮೋದಿಯವರ ಗೆಲುವಿಗೆ ನಾವು ಪ್ರಚಾರವನ್ನು, ಪ್ರಸಾರವನ್ನು, ರ್ಯಾಲಿಗಳನ್ನು, ಮಹಿಳಾ ಸಮಾವೇಶಗಳನ್ನು, ಯುವ ಸಮಾವೇಶಗಳನ್ನು, ಹೀಗೆ ನಾನಾ ಥರದ ಜಾಗೃತಿ ಮೂಡಿಸುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಇನ್ನು ಟಿಕೆಟಿನ ಸಂಬಂಧಪಟ್ಟಾಗ ನನಗೇನು ಸಂಬಂಧಪಟ್ಟದ್ದಲ್ಲ, ಅದು ಅವರ ಪಕ್ಷದ ಸಂಬಂಧಪಟ್ಟದ್ದು, ನಾನೇನು ಪಕ್ಷದವನು ಅಲ್ಲ.
ಓಕೆ.